ಸಿಂಪಲ್ ಆಗಿ ಕೊಕೊನಟ್ ಬರ್ಫಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, ರಶ್ಮಿ ಕಿಚನ್ ಟಿವಿಗೆ ಸ್ವಾಗತ. ನಾನು ಒಂದು ತೆಂಗಿನಕಾಯಿನ ತಗೊಂಡಿದ್ದೀನಿ. ತೆಂಗಿನಕಾಯಿನ ಒಡೆದ್ಬಿಟ್ಟು ಅದರಲ್ಲಿರೋ ನೀರನ್ನ ಎತ್ತಿಡಬೇಕು. ನೀರನ್ನ ಯಾವುದಕ್ಕಾದ್ರೂ ಬಳಸ್ಕೊಳ್ಬೋದು. ಆ ನಂತರ ಈ ರೀತಿ ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿಬಿಟ್ಟು ತೆಂಗಿನಕಾಯಿ ಹಿಂದಿನ ಈ ಕಪ್ಪು ಭಾಗದ ಸಿಪ್ಪೆನ ತೆಗಿಬೇಕಾಗತ್ತೆ. ಚಾಕು ಅಥವಾ ಗ್ರೇಟರ್ನಿಂದ ತೆಗಿಬಹುದು. ಎಲ್ಲ ಸಿಪ್ಪೆನ ಬಿಡಿಸ್ಬಿಟ್ಟು ತೆಂಗಿನಕಾಯಿನ ಒಂದ್ಸಲ ನೀರಲ್ಲಿ ತೊಳಿಬೇಕು. ಯಾಕಂದ್ರೆ ಏನಾದರೂ ಸ್ವಲ್ಪ ಕಸ ಇದ್ರೆ ಹೊರಟೋಗುತ್ತೆ. ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆದಾದ ನಂತರ ಒಂದು ಬಟ್ಟೆ ಮೇಲೆ ಎಲ್ಲ ತೆಂಗಿನಕಾಯಿ ಚೂರುಗಳನ್ನ ಹಾಕಬೇಕು. ತೊಳೆದಿರ್ತಕ್ಕಂಥ ತೆಂಗಿನ ತುಂಡುಗಳನ್ನ ಒಂದ್ಸಲ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಬಿಟ್ಟು ಆ ನಂತರ ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಬೇಕು. ಎಷ್ಟು ಸಣ್ಣದಾಗಿ ಕಟ್ ಮಾಡ್ತೀವೋ ಮಿಕ್ಸಿ ಜಾರಲ್ಲಿ ಅಷ್ಟೇ ಸಣ್ಣಾಗಿ ರುಬ್ಬಿಬಿಟ್ಟು ಬರುತ್ತೆ. ಇಲ್ಲಾಂದ್ರೆ ಹಾಗೆ ತುಂಡುಗಳು ಹಾಗೆ ಉಳ್ಕೊಂಡ್ಬಿಡುತ್ತೆ. ಈ ರೀತಿ ತೆಂಗಿನಕಾಯಿ ಹಿಂದಿನ ಸಿಪ್ಪೆನ ತೆಗೆದ್ಬಿಟ್ಟು ಮಾಡೋದ್ರಿಂದ ತೆಂಗಿನಕಾಯಿ ಬರ್ಫಿ ತುಂಬಾನೇ ಬಿಳಿಯಾಗಿ ಬರುತ್ತೆ. ನೋಡೋದಕ್ಕೂ ಅಷ್ಟೇ ಚೆನ್ನಾಗಲ್ಲ, ತಿನ್ನೋದಕ್ಕೂ ಸಹ ತುಂಬಾನೇ ರುಚಿಯಾಗಿರುತ್ತೆ. ಇಲ್ಲ ಹಿಂದಿನ ಸಿಪ್ಪೆನ ಬಿಡಿಸೋದಕ್ಕಾಗೋದಿಲ್ಲ ಹಾಗೆ ಮಾಡ್ತೀವಿ ಅನ್ನೋರು ಹಾಗೇನೂ ಕೂಡ ಮಾಡ್ಕೊಳ್ಬಹುದು. ಆದ್ರೆ ಸ್ವಲ್ಪ ಬರ್ಫಿ ಕಪ್ಪಗಾಗಿ ಕಾಣುತ್ತೆ, ಅಂದ್ರೆ ಕಂಪ್ಲೀಟ್ ವೈಟಿಶ್ ಆಗಿ ಬರೋದಿಲ್ಲ. ಇವಾಗ ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಿರ್ತಕ್ಕಂಥ ತೆಂಗಿನ ಚೂರುಗಳನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಇದನ್ನ ತರಿ ತರಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಎಲ್ಲೂ ತೆಂಗಿನ ಚೂರುಗಳು ಉಳಿಬಾರ್ದು, ಕಂಪ್ಲೀಟ್ ಆಗಿ ಪೌಡರ್ ರೀತಿಯಲ್ಲಿ ಬಂದಿರಬೇಕು ಈ ತೆಂಗಿನ ತುರಿ. ಇವಾಗ ತೆಂಗಿನಕಾಯಿನ ಚೆನ್ನಾಗಿ ರುಬ್ಕೊಂಡಿದ್ದಾಗಿದೆ. ಎಲ್ಲೂ ಸಹ ಒಂದು ತೆಂಗಿನ ಚೂರುಗಳು ಕಾಣ್ತಾ ಇಲ್ಲ. ಎಲ್ಲಾದ್ರೂ ತೆಂಗಿನ ಚೂರುಗಳು ಉಳಿದಿದ್ರೆ ಅದನ್ನ ನೋಡ್ಬಿಟ್ಟು ತೆಗೆದು ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನ ರುಬ್ಕೊಳ್ಬೇಕಾಗತ್ತೆ. ಇವಾಗ ಒಂದು ಪಾತ್ರೆಯಲ್ಲಿ ಒಂದು ಚಮಚದಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿಬೇಕು ಅಂತ ಇಲ್ಲ, ಒಂದ್ ಚಮಚದಷ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ 2 ಕಪ್ನಷ್ಟು ತೆಂಗಿನ ತುರಿನ ಹಾಕ್ತಾ ಇದ್ದೀನಿ. ಈ ಹಸಿ ತೆಂಗಿನ ತುರಿನ 2ರಿಂದ 3 ನಿಮಿಷ ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಬೇಕಾಗತ್ತೆ. ಹಾಕಿರೋ ತುಪ್ಪನ ಹಸಿ ತೆಂಗಿನ ತುರಿ ಹಿಡ್ಕೊಂಡ್ಬಿಟ್ಟು ಸ್ವಲ್ಪ ಡ್ರೈ ಆಗಿ ಬರೋವರೆಗೂ ರೋಸ್ಟ್ ಮಾಡಬೇಕು. ಇವಾಗ ತೆಂಗಿನ ತುರಿ ಸ್ವಲ್ಪ ಡ್ರೈ ಆಗಿ ರೋಸ್ಟ್ ಆಗಿದೆ. ಈ ಸ್ಟೇಜ್ ಅಲ್ಲಿ ಇದಕ್ಕೆ 1 ಕಪ್ನಷ್ಟು ಹಾಲನ್ನು ಹಾಕ್ಬೇಕಾಗತ್ತೆ. ಇಲ್ಲಿ ನಾನು ಫುಲ್ ಫ್ಯಾಟ್ ಮಿಲ್ಕ್ ಅನ್ನ ತಗೊಂಡಿದ್ದೀನಿ. 2 ಕಪ್ನಷ್ಟು ತೆಂಗಿನ ತುರಿಗೆ 1 ಕಪ್ನಷ್ಟು ಹಾಲನ್ನ ಹಾಕ್ಬೇಕು. ಈ ಹಾಲನ್ನ ಹಾಕೋದ್ರಿಂದ ಈ ಕೊಕೊನಟ್ ಬರ್ಫಿ ತುಂಬಾನೇ ಚೆನ್ನಾಗಿ ಸಾಫ್ಟ್ ಆಗಿ ಹಾಗೆ ಒಂದು ಒಳ್ಳೆ ಬೈಂಡಿಂಗ್ ಕೊಡುತ್ತೆ. ಅದಕ್ಕೆ ಯಾವುದೇ ರೀತಿ ಮಿಲ್ಕ್ ಪೌಡರ್ ಮತ್ತೆ ಖೋವಾ ಇಲ್ದೇನೂ ಸಹ ಈ ರೀತಿ ಹಾಲನ್ನ ಹಾಕಿ ಮಾಡಿದ್ರು ಸಹ ಈ ಕೊಕೊನಟ್ ಬರ್ಫಿ ತುಂಬಾನೇ ಚೆನ್ನಾಗಿ ಸಾಫ್ಟ್ ಆಗಿ ಹಾಗೆ ಒಳ್ಳೆಯ ಪೀಸಸ್ಗಳಾಗಿ ಕಟ್ ಮಾಡಬಹುದು. ಒಂದು ಒಳ್ಳೆ ಬೈಂಡಿಂಗ್ ಕೊಡುತ್ತೆ. ಹಾಲು ಹಾಕಿದ ನಂತರ ಈ ಎಲ್ಲಾ ತೆಂಗಿನ ತುರಿ ಹಾಲನ್ನ ಹಿಡ್ಕೊಂಡ್ಬಿಟ್ಟು ಮತ್ತೆ ಒಂದ್ ಸ್ವಲ್ಪ ಡ್ರೈ ಆಗಿ ಬರೋವರೆಗೂ ಇದನ್ನ ರೋಸ್ಟ್ ಮಾಡಬೇಕು. ಇವಾಗ ಫ್ಲೇಮ್ ಅನ್ನ ಮೀಡಿಯಂ ಅಲ್ಲಿ ಇಟ್ಟೆ ರೋಸ್ಟ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಹಾಲು ಕಂಪ್ಲೀಟ್ ಆಗಿ ಹಿಡ್ಕೊಳ್ಳೋಕೆ ಜಾಸ್ತಿ ಸಮಯ ತಗೊಳುತ್ತೆ. ಅದಕ್ಕೆ ಮೀಡಿಯಂ ಟು ಹೈ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಈ ಹಾಲೆಲ್ಲ ಕಂಪ್ಲೀಟ್ ಆಗಿ ತೆಂಗಿನ ತುರಿ ಹಿಡ್ಕೊಂಡ ನಂತರ 1 ಕಪ್ನಷ್ಟು ಸಕ್ಕರೆನ ಹಾಕ್ಬೇಕು. 3/4 ಕಪ್ನಷ್ಟು ಸಕ್ಕರೆನ ಹಾಕ್ಬೇಡಿ, ಯಾಕಂದ್ರೆ ಈ ಕೊಬ್ಬರಿ ಮಿಠಾಯಿ ತುಂಬಾನೇ ಸಪ್ಪೆಯಾಗ್ಬಿಡತ್ತೆ. 1 ಕಪ್ನಷ್ಟು ಸಕ್ಕರೆ ಆರಾಮಾಗಿ ಹಾಕಿ, ಯಾವುದೇ ರೀತಿ ಸ್ವೀಟ್ ಕಡಿಮೆನೂ ಆಗೋದಿಲ್ಲ, ಹೆಚ್ಚು ಆಗೋದಿಲ್ಲ, ಮೀಡಿಯಂ ಆಗಿ ಬರುತ್ತೆ.
ಸಕ್ಕರೆ ಹಾಕಿದ ನಂತರ ಮತ್ತೆ ಒಂದ್ ಸ್ವಲ್ಪ ನೀರು ಬಿಟ್ಕೊಂಡ್ಬಿಟ್ಟು ಈ ಮಿಕ್ಸರ್ ಸ್ವಲ್ಪ ತಿಳಿಯಾಗಿ ಬಿಡುತ್ತೆ. ಇವಾಗ ಮತ್ತೆ ಫ್ಲೇಮನ್ನು ಮೀಡಿಯಂ ಟು ಹೈಯಲ್ಲಿ ಇಟ್ಬಿಟ್ಟು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಬೇಕು. ಯಾಕಂದ್ರೆ ಸಕ್ಕರೆ ಎಲ್ಲ ಸುತ್ತಲೂ ಅಂಟ್ಕೊಂಡ್ಬಿಟ್ಟು ಸ್ವಲ್ಪ ಪಾಕದ ರೀತಿ ಮತ್ತೆ ಸಕ್ಕರೆ ಸಕ್ಕರೆ ಅಂಟ್ಕೊಳ್ಳುತ್ತೆ. ಅದಕ್ಕೆ ಕೈ ಬಿಡದೆ ಈ ಮಿಕ್ಸರನ್ನು ಮಿಕ್ಸ್ ಮಾಡ್ತಾ ಇರ್ಬೇಕಾಗತ್ತೆ. ಕೊಬ್ಬರಿ ಮಿಠಾಯಿ ಮಾಡೋದನ್ನು ಈಸಿ, ಆದರೆ ಕೆಲವೊಂದ್ಸಲ ಅಳತೆಯಲ್ಲಿ ಏರುಪೇರಾದಾಗ ಮಿಠಾಯಿ ಕರೆಕ್ಟಾಗಿ ಸೆಟ್ ಆಗೋದಿಲ್ಲ. ಕೆಲವೊಂದ್ಸಲ ಡ್ರೈ ಆಗಿ ಉದುರುದ್ರಾಗಿ ಪುಡಿಯಾಗಿ ಬರುತ್ತೆ. ಇನ್ನು ಕೆಲವೊಂದ್ಸಲ ತುಂಬಾನೇ ಮೆತ್ತಗಾಗ್ಬಿಟ್ಟು ಪೀಸಸ್ಗಳು ಸಹ ಕಟ್ ಮಾಡೋದಕ್ಕಾಗೋದಿಲ್ಲ. ಕೊಬ್ಬರಿ ಮಿಠಾಯಿ ಮಿಶ್ರಣ ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ. ಈ ಸ್ಟೇಜಲ್ಲಿ ಇದಕ್ಕೆ ಅರ್ಧ ಟೀ ಚಮಚದಷ್ಟು ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಏಲಕ್ಕಿ ಪುಡಿನ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನ. ಎಲ್ಲ ಸಾಮಗ್ರಿಗಳ ಅಳತೆ ಅಂದ್ರೆ 2 ಕಪ್ನಷ್ಟು ಹಸಿ ತೆಂಗಿನ ತುರಿಗೆ 1 ಕಪ್ನಷ್ಟು ಹಾಲು ಹಾಗೆ 1 ಕಪ್ನಷ್ಟು ಸಕ್ಕರೆನ ಹಾಕ್ಬಿಟ್ಟು ನಾನು ಹೇಳಿರೋ ಎಲ್ಲ ಸ್ಟೆಪ್ಸ್ನ ಫಾಲೋ ಮಾಡಿದ್ರಿ ಈ ಕೊಬ್ಬರಿ ಮಿಠಾಯಿ ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ಪೀಸಸ್ಗಳು ಸಹ ಕಟ್ ಮಾಡಬೇಕಾದ್ರೆ ಎಲ್ಲೂ ಸಹ ಪ್ಲೇಟಿಗೆ ಅಂಟೋದಿಲ್ಲ. ಈ ಕೊಬ್ಬರಿ ಮಿಠಾಯಿ ಮಿಶ್ರಣ ಬರ್ಫಿ ಮಾಡೋದಕ್ಕೆ ಕರೆಕ್ಟಾಗಿ ಸೆಟ್ ಆಗಿದೆ ಇಲ್ವೋ ಅಂತ ಈ ರೀತಿ ಒಂದು ಚಿಕ್ಕ ಪ್ಲೇಟ್ನಲ್ಲಿ ಒಂದು ಸ್ವಲ್ಪ ಮಿಶ್ರಣನ ತೆಗೆದ್ಬಿಟ್ಟು ಈ ರೀತಿ ಉಂಡೆ ಆಗುತ್ತೋ ಇಲ್ಲ ಅಂತ ಚೆಕ್ ಮಾಡ್ಬೋದು. ಇಲ್ಲ ಅಂದ್ರೆ ಈ ಪಾತ್ರೆಯಲ್ಲಿ ತಿರುಗಿಸ್ಬೇಕಾದ್ರೆ ಒಂದು ಗೂಡಿ ಬರಬೇಕು, ಅಂದ್ರೆ ಒಂದು ಮುದ್ದೆಯಾಗಿ ಬರಬೇಕು. ಅವಾಗ ಬರ್ಫಿ ಮಿಶ್ರಣ ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಮಾಡಿರ್ತಕ್ಕಂಥ ಮಿಶ್ರಣನ ಈ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಟ್ರೇ ಇದ್ರೆ ಟ್ರೇಗೂ ಸಹ ಹಾಕೊಳ್ಬೋದು. ಕೆಲವೊಂದ್ಸಲ ಏನಾಗ್ಬಿಡುತ್ತೆ, ಜಾಸ್ತಿ ಹೊತ್ತು ಹುರಿದಾಗ ತುಂಬಾನೇ ಡ್ರೈ ಆಗ್ಬಿಟ್ಟು ರವೆ ರವೆ ರೀತಿಯಲ್ಲಿ ಆಗ್ಬಿಡುತ್ತೆ. ಅವಾಗ ಪೀಸಸ್ಗಳು ಬರೋದಿಲ್ಲ. ಸ್ವಲ್ಪ ಮಾಯ್ಶ್ಚರ್ ಇರಬೇಕು. ಹಾಗಂತ ಹೇಳಿ ಜಾಸ್ತಿ ಮಾಯ್ಶ್ಚರ್ ಇದ್ರೆ ಅದು ಕೂಡ ಪೀಸಸ್ಗಳಾಗಿ ಕಟ್ಟಾಗಿ ಬರೋದಿಲ್ಲ, ತುಂಬಾನೇ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಮಾಯ್ಶ್ಚರ್ ಇದ್ದಾಗ ಈ ಬರ್ಫಿ ಮಿಶ್ರಣ ಕರೆಕ್ಟಾಗಿ ಸೆಟ್ ಆಗುತ್ತೆ. ತೆಂಗಿನಕಾಯಿ ಬರ್ಫಿ ತುಂಬಾನೇ ಟೇಸ್ಟಾಗಿ ಬರಬೇಕು ಅಂದ್ರೆ ತೆಂಗಿನಕಾಯಿ ಸೆಲೆಕ್ಟ್ ಮಾಡೋದ್ರಲ್ಲಿ ಸ್ವಲ್ಪ ಗಮನ ವಹಿಸ್ಬೇಕು. ತೆಂಗಿನಕಾಯಿ ತುಂಬಾನೇ ಎಳೆದಾಗಿದ್ರೆ ಬರ್ಫಿ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಒಂದ್ ಸ್ವಲ್ಪ ಬಳ್ತಿದ್ದಿದ್ರೆ ತುಂಬಾನೇ ಟೇಸ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಮಿಶ್ರಣ ಒಂದೇ ಸಮನಾಗಿ ಲೆವೆಲ್ ಆಗಿ ಮಾಡಿದಾಗಿದೆ ಅಂತ. ಇದನ್ನ ಕಂಪ್ಲೀಟ್ ಆಗಿ ತಣ್ಣಗಾಗೋದಕ್ಕೆ ಬಿಡಬೇಕು. 1 ಅವರ್ ಇಲ್ಲ 2 ಅವರ್ ಹಾಗೆ ಬಿಟ್ಬಿಡಿ. ಆ ನಂತರ ಪ್ಲೇಟ್ ಕೆಳಗಡೆ ಮುಟ್ಟಿದ್ರೆ ತುಂಬಾನೇ ತಣ್ಣಗಾಗಿರ್ಬೇಕು. ಅವಾಗ ಮಾತ್ರ ಪೀಸಸ್ಗಳಾಗಿ ಕಟ್ ಮಾಡಬೇಕು. ಇವಾಗ 2 ಗಂಟೆ ನಂತರ ಬರ್ಫಿ ಮಿಶ್ರಣ ಚೆನ್ನಾಗಿ ತಣ್ಣಗಾಗಿದೆ. ಇದನ್ನ ಸ್ಕ್ವೇರ್ ಪೀಸಸ್ಗಳಾಗಿ ಕಟ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ಕೊಬ್ಬರಿ ಮಿಠಾಯಿ ಸ್ಕ್ವೇರ್ ಪೀಸಸ್ ಅಲ್ಲೇ ಕಟ್ ಮಾಡೋದು. ಆದಷ್ಟು ಫ್ರೆಶ್ ಆಗಿರೋ ತೆಂಗಿನಕಾಯಿನ ಯೂಸ್ ಮಾಡಿದ್ರೆ ಬರ್ಫಿ ಕೂಡ ಟೇಸ್ಟ್ ಆಗಿರುತ್ತೆ. ಒಂದಿನ 2 ದಿನ ಹಾಗೆ ಬಿಟ್ಬಿಟ್ಟು ಮಾಡೋದ್ರಿಂದ ಸ್ವಲ್ಪ ತೆಂಗಿನಕಾಯಲ್ಲಿ ಇರ್ತಕ್ಕಂಥ ಮಾಯ್ಶ್ಚರ್ ಹೋಗ್ಬಿಡುತ್ತೆ. ಅವಾಗ ಬರ್ಫಿ ಕೂಡ ತುಂಬಾನೇ ಡ್ರೈ ಆಗಿ ಬರುತ್ತೆ. ಆದಷ್ಟು ಫ್ರೆಶ್ ಆಗಿರೋ ತೆಂಗಿನಕಾಯಿನ ಬಳಸಿ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಡ್ರೈ ಇದ್ರೆ ಇನ್ನೊಂದು ಸ್ವಲ್ಪ ಹಾಲನ್ನ ಜಾಸ್ತಿ ಹಾಕೊಂಡ್ಬಿಟ್ಟು ಸಹ ಮಾಡ್ಬೋದು. ನೋಡ್ತಾ ಇರ್ಬೋದು ಕೊಬ್ಬರಿ ಮಿಠಾಯಿ ಒಳ್ಳೆ ಪೀಸಸ್ಗಳಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಾಗ್ತಾ ಇವೆ ಅಂತ.
ಕೊಬ್ಬರಿ ಮಿಠಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಒಳಗಡೆ ಜ್ಯೂಸಿಯಾಗಿ ಮೇಲ್ಗಡೆ ಸ್ವಲ್ಪ ಡ್ರೈ ಆಗಿ ತುಂಬಾನೇ ಸಾಫ್ಟಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.